ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ. ಮೂಡಿ ಬಂದನ್ನ ನರರೂಪ ಚೇತನದ ನಾರಾಯಣತ್ವಕ್ಕೆ ದಾರಿ ತೋರ. ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ.
ಕೆಂಪೇಗೌಡರ ಕಾರ್ಯಕ್ರಮ ಅಂದ್ರೆ ಅವರ ವಂಶಜರು ಇರ್ಲೇಬೇಕಲ್ವಾ? ಸೊ ನಲ್ವೆಯ ಸ್ವಾಗತ. ಬಚ್ಚೇಗೌಡರು ನೇರವಾಗಿ ಕೆಂಪೇಗೌಡರ ಒಂದು ಕುಲದವರು ಕೂಡ ಹೇಳಲಾಗತ್ತೆ. ಅವರಿಗೆ ಪ್ರೀತಿಪೂರ್ವಕ ಸ್ವಾಗತ. ತಮ್ಮೆಲ್ಲರ ಪರವಾಗಿ ಒಂದು ಪುಟ್ಟ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ತಾ.
ಬಚ್ಚೇಗೌಡರು ಮತ್ತು ಕಣ್ಣೂರಿಗೆ ಬಹಳ ಹಳೆಯ ಸಂಬಂಧ ಇದೆ. ನಮ್ಮ ಮಹದೇವಪುರ ಕ್ಷೇತ್ರಕ್ಕೆ ಬಚ್ಚೇಗೌಡರಿಗೆ ಹಳೆಯ ಸಂಬಂಧ. ಈ ಕೆಂಪೇಗೌಡರ ಕಣ್ಣೂರಲ್ಲಿ ಸ್ಥಾಪನೆ ಆಗ್ತಾ ಇರುವಂಥ, ಅನಾವರಣಗೊಳ್ತಾ ಇರುವಂಥ ಈ ಕಾರ್ಯಕ್ರಮ ತಪ್ಪಿಸಬಾರ್ದು ಅಂತ ಹೇಳಿ ನಮ್ಮೆಲ್ಲರ ಮಧ್ಯೆ ಉಪಸ್ಥಿತರಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಅನ್- ಅನೇಕ ಮಹಾಪುರುಷರ ಜಯಂತಿಗಳನ್ನು ನಾವು ಆಚರಿಸ್ತಾನೇ ಇರ್ತೀವಿ. ಕೆಂಪೇಗೌಡರ ಜಯಂತಿನೂ ಕೂಡ ಪ್ರತಿ ವರ್ಷ ನಾವು ಆಚರಿಸ್ತಾನೆ ಇರ್ತೀವಿ. ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಯಂತಿ, ಮಹಾಪುರುಷರು ಹೇಳಿರ್ತಕ್ಕಂಥ ವಿಚಾರಗಳನ್ನು, ಇವರೆಲ್ಲರೂ ಹೇಳಿರ್ತಕ್ಕಂಥ ವಿಚಾರಗಳು ಒಂದೇ. ಜಾತಿಯನ್ನು ಬದಿಗಿಟ್ಟು ಎಲ್ಲರೂ ಸಮಾಜಕ್ಕೋಸ್ಕರ ಪರಿಶ್ರಮ ಹಾಕಿರುವಂಥವ್ರು.
ಭುವನೇಶ್ವರಿ ಮುತ್ತು ಕಂದ ನಮ್ಮ ಕೆಂಪೇಗೌಡರೇ, ನಾಡಸಿಂಹ ಗರ್ಜನೆಗೆ ರಕ್ತ ತಂದ ನೋದರೆ, ನಮ್ಮ ನಾಡು ನುಡಿಗೆ ಹೊನ್ನ ಕಳಸವಾಗಿ ನಿಂತ ಗೌಡರೇ.
ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ಅನಾವರಣ ಮಾಡುವಂಥದ್ದು ಕಣ್ಣೂರು ಗ್ರಾಮದಲ್ಲಿ ಆಗಿದೆ ಅಂತೇಳಿ ವ್ಯವಸ್ಥಾಪಕರು ಬಂದು ತಿಳಿಸಿದರು. ಅಂದರೆ ಆರ್ಗನೈಸರ್ಸ್ ಯಾರು ಇದನ್ನು ಮಾಡ್ತಾ ಇದ್ದಾರೆ ಅವರೆಲ್ಲ ಸೇರಿ ಇಲ್ಲಿ ಕಾರ್ಯಕ್ರಮ ಇದೆ. ಇವತ್ತು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಇವತ್ತು ಕಂಚಿನ ಪುತ್ಥಳಿಯನ್ನು ಅನಾವರಣ ಮಾಡಿದಂಥ ಕಾರ್ಯ ಎಲ್ಲರಿಗೂ ತಮಗೆ ಅಭಿನಂದಿಸಿ ತಮ್ಮನ್ನು ಮೆಚ್ಚುತ್ತೇನೆ. ಒಳ್ಳೆಯ ಕಾರ್ಯವನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು.
ನಾನು ಇದ್ದೆ ಹಿಂದೆ ಈ ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದದಿಂದ ಮಂತ್ರಿ ಆದೆ, ಶಾಸಕನಾದೆ. ತಮ್ಮ ಆಶೀರ್ವಾದ ನಾನು ಮರೆಯೋಕ್ಕಾಗೋದಿಲ್ಲ. ಬಾಲಗಂಗಾಧರನಾಥ ಸ್ವಾಮೀಜಿಯವ್ರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೋಬೇಕು. ಇವತ್ತು ನಿರ್ಮಲಾನಂದರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಣ್ಣೂರಲ್ಲಿ ನಮ್ಮ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ಅನಾವರಣ ಮಾಡಿರ್ತಕ್ಕಂಥದ್ದು ಇದು ಶಾಶ್ವತವಾದ ಕೆಲಸ. ನಿಮಗೆ ಅಭಿನಂದಿಸ್ತೀನಿ ನಾನು. ಯಾರು ಸಾಮಾನ್ಯವಾಗಿ ಮಾಡೋಕ್ಕಾಗೋದಿಲ್ಲ. ವಿಶ್ವವಿಖ್ಯಾತ ಪಡೆದಿರ್ತಕ್ಕಂಥ ನಗರ ನಮ್ಮದು ಬೆಂಗಳೂರು ನಗರ. ಇವತ್ತು ಕೋಟ್ಯಾಂತರ ಜನ ಇವತ್ತು ಜೀವನ ಮಾಡ್ತಾರೆ. ಕೆರೆಗಳನ್ನು ನಿರ್ಮಾಣ ಮಾಡಿದಂಥದ್ದು, ಕೋಟೆ ಕೊತ್ತಲಗಳನ್ನು ನಿರ್ಮಾಣ ಮಾಡಿದಂಥದ್ದು ಬೆಂಗಳೂರಲ್ಲಿ ಇವತ್ತೆಲ್ಲ ನಮ್ಮ ಕಣ್ಣು ಮುಂದೆ ಇದೆ ಅವೆಲ್ಲ. ಇವತ್ತು ಕೆಂಪೇಗೌಡ ಬಸ್ ಸ್ಟೇಷನ್ ಅಂತ ಮಾಡಿದವನು ಬಚ್ಚೇಗೌಡ. ಇವತ್ತು ಅರ್ಥ ಮಾಡ್ಕೋಬೇಕು ನಾವು. ಅದು ಮೊದಲು ಕೆರೆ ಇದ್ದಿದ್ದು, ಅದು ನೀರು ಹೊಡಿತಾ ಇದ್ರು. ಒಂದು ಖುಷಿ ಆಗ್ತದೆ, ನಾವು ಏರೋಪ್ಲೇನಲ್ಲಿ ಬರುವಾಗ "We are landing at Kempegowda Airport" ಅಂತಾರೆ. ಆವಾಗ ನಮಗೆ ಖುಷಿ ಆಗ್ತದೆ.
ಶ್ರೀ ಕೆಂಪೇಗೌಡರ ಪುತ್ಥಳಿಯ ಅನಾವರಣ ಮಾಡ್ತಕ್ಕಂಥ ಈ ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಾ. ಒಂದು ಸಂತೋಷ ಏನಪ್ಪಾ ಅಂತಂದ್ರೆ, ಇದರ ಗುದ್ಲಿ ಪೂಜೆನೂ ಕೂಡ ನಾನು ಮತ್ತು ಅರವಿಂದ್ ಲಿಂಬಾವಳಿ ಸಾಹೇಬ್ರನ್ನ ಮಾಡಿದ್ವಿ. ಅವಾಗ ಸುಮಾರು ನಾಲ್ಕು ವರ್ಷಗಳ ಹಿಂದೆ ಗ್ರಾಮಸ್ಥರ ಮುಖಾಂತರವಾಗಿ ನಾವು ಅವತ್ತು ಮಾಡಿದ್ವಿ. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ, ಆ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲೂ ಕೂಡ ನಾವು ಭಾಗವಹಿಸಿದೀವಿ ಅಂತೇಳಿ. ನಮ್ಮ ಜನಾಂಗದವ್ರನ್ನ ಒಕ್ಕಲಿಗ ಅಂತ ಹೇಳ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ನಾಚಿಕೆ ನಮ್ಗೆ? ಅನ್ನದಾತ ಅಂದ್ರೆ ಯಾರು? ಒಕ್ಕಲಿಗ ಅಂತ ಒಂದು ಜಾತಿನಲ್ಲಿ ಹುಟ್ಟಿದೀವಿ ಅಂತಂದ್ರೆ ನಾವು ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊಳ್ಬೇಕು, ನಾನೊಬ್ಬ ಒಕ್ಕಲಿಗ ಅಂತ ಹೇಳಿ. ಅದಾಗ್ತಾ ಇಲ್ಲ ಇವತ್ತು. ನಾಡಪ್ರಭು ಕೆಂಪೇಗೌಡರು ಈ ನಾಡನ್ನ ಕಟ್ಟಿದ್ದಾರೆ. ನಮ್ಮ ಬಚ್ಚೇಗೌಡರು ಒಂದೊಂದು ಪದಗಳ ಮುಖಾಂತರವಾಗಿ, ವಾಕ್ಯಗಳ ಮುಖಾಂತರವಾಗಿ ವರ್ಣನೆ ಮಾಡಿ ಹೇಳಿದ್ರು, ಕೆಂಪೇಗೌಡರ ಇತಿಹಾಸವನ್ನ ಹೇಳಿದ್ರು. ಅಂತ ಒಂದು ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ನಾವುಗಳು ಯಾರಿಗೂ ಮುಲಾಜು ಕೊಡ್ಬೇಕಾಗಿಲ್ಲ, ಯಾರಿಗೂ ಹೆದರ್ಬೇಕಾಗಿಲ್ಲ, ಯಾರಿಗೂ ಸಂಕೋಚ ಪಡಬೇಕಾಗಿಲ್ಲ. ಈ ಒಕ್ಕಲಿಗರ ಕೈ ಯಾವತ್ತೂ ಕೂಡ ಈ ರೀತಿ ಇರ್ತದೆ ವಿನ ಯಾವತ್ತೂ ಈ ರೀತಿ ಕೈ ಚಾಚತಕ್ಕಂಥ ಜಾಯಮಾನ ಈ ಒಕ್ಕಲಿಗರು ಅಲ್ಲ. ಕೆಂಪೇಗೌಡರು ಆವತ್ತು ಈ ದೀರ್ಘ ಆಲೋಚನೆ ಮಾಡದೆ ಹೋಗಿದ್ದಿದ್ರೆ ಈ ಬೆಂಗಳೂರು ಇರ್ತಾ ಇತ್ತ ಇವತ್ತು? ಕೆಂಪೇಗೌಡರು ಒಬ್ಬ ಇಂಜಿನಿಯರ್ ಅಲ್ಲ, ಅವ್ರ ಆರ್ಕಿಟೆಕ್ಟ್ ಅಲ್ಲ. ಆದ್ರೆ ಐನೂರ ಹತ್ತು ವರ್ಷಗಳ ಹಿಂದೆ ಅವರ ಆಲೋಚನೆ ಯಾವ ರೀತಿ ಇತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಇನ್ನೂರ ಏಳು ಕೆರೆಗಳಿದೆ ಬೆಂಗಳೂರಿನಲ್ಲಿ.
ಯಾವ ರೀತಿ ಮಾಡಿದ್ರಪ್ಪ ಅಂದ್ರೆ, ಒಂದು ಕೆರೆ ತುಂಬಿದ್ರೆ ಆ ಕೆರೆ ಕೋಡಿ ಹೋದ್ರೆ ಇನ್ನೊಂದು ಕೆರೆಗೆ ಬರ್ತಾ ಇತ್ತು, ಆ ಕೆರೆ ತುಂಬಿದ್ಮೇಲೆ ಅದು ಕೋಡಿ ಇನ್ನೊಂದು ಕೆರೆಗೆ ಹೋಗ್ತಾ ಇತ್ತು. ಈ ರೀತಿಯಾಗಿ ಕೆರೆಗಳನ್ನು ನಿರ್ಮಾಣ ಮಾಡಿದ್ರು. ನಾಲ್ಕು ಭಾಗಕ್ಕೆ ನಾಲ್ಕು ಎತ್ತಿ ಹೋಗಿ ಎಲ್ಲಿ ನಿಲ್ಲುತ್ತೋ ಅಲ್ಲಿಗೆ ಕೆಂಪೇಗೌಡರ ಗೋಪುರಗಳ ನಿರ್ಮಾಣ ಮಾಡಿದೆ. ಅಲ್ಲಿ ತನಕ ಬೆಂಗಳೂರು ಇರ್ಬೇಕು, ಅಲ್ಲಿಂದ ಹೊರಗಡೆ ಹೋದ್ರೆ ಬೆಂಗಳೂರು ಚೆನ್ನಾಗಿರೋದಿಲ್ಲ, ಹಾಳಾಗುತ್ತೆ ಅಂತೇಳಿ ಆವತ್ತು ಆಲೋಚನೆ ಮಾಡಿದ್ರು ಕೆಂಪೇಗೌಡರು. ಅಕ್ಕಿ ಮಾರಾಟ ಮಾಡ್ತಕ್ಕಂಥವ್ರಿಗೆ ಅಕ್ಕಿ ಪೇಟೆ ಮಾಡಿದ್ರು, ಗಾಣಿಗರ ಎಣ್ಣೆ ತೆಗೆಯೋದಕ್ಕೆ ಗಾಣಿಗರ ಪೇಟೆ ಮಾಡಿದ್ರು. ಆವತ್ತು ಆಲೋಚನೆ ಮಾಡಿ ಒಂದೊಂದು ಜಾತಿ ಜನಾಂಗಕ್ಕೆ ಅವರ ಕಸುಬಿಗೆ ತಕ್ಕಾಗಿ ಒಂದೊಂದು ಪೇಟೆಗಳನ್ನ ಬೆಂಗಳೂರು ನಿರ್ಮಾಣ ಮಾಡಿದ್ರು. ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು ನಾಲ್ಕು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಣ್ಣೂರು ಗ್ರಾಮದ ಪ್ರತಿಯೊಬ್ಬರು ಕೂಡ ನನ್ನ ನಮಸ್ಕಾರ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೆಂಪೇಗೌಡ.
ಪೂಜ್ಯರ ಆಗಮನಕ್ಕಾಗಿ ನಾವೆಲ್ಲರೂ ಕೂಡ ಕಾಯ್ತಿದ್ದಂಥದ್ದು. ಪೂಜ್ಯ ಗುರುಗಳನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಶ್ರೀ ನಾಡಪ್ರಭು ಕೆಂಪೇಗೌಡರ ವಿವಿಧೋದ್ದೇಶ ಸೇವಾ ಸಮಿತಿ ಟ್ರಸ್ಟ್ನ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ.
ನಾಡಪ್ರಭು ಗೌಡ ಸಾಮ್ರಾಜ್ಯದ ಅಧಿಪತಿ ಕೆಂಪೇಗೌಡರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಣೆ ಮಾಡಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಮಾಜಿ ಸಚಿವರು, ಕೆಂಪೇಗೌಡ ಪ್ರತಿಮೆಯ ಅನಾವರಣಕ್ಕೆ ಸಹಕಾರ ನೀಡಿರುವಂತ ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿರವರೇ, ನಾಲ್ಕು ವರ್ಷ ಆಯ್ತು ಇದನ್ನ ಅಡಿಪಾಯ ಹಾಕಿ ನಮ್ಮ ಅಶೋಕ್ ಅವರು ಅವರೆಲ್ಲ ಹೇಳ್ತಾರೆ. ಬಹಳ ಸುಂದರವಾಗಿ ಬಹಳ ದೊಡ್ಡದಾಗಿ ಕೆಂಪೇಗೌಡರ ಪುತ್ಥಳಿಯನ್ನ ಇವತ್ತು ಲೋಕಾರ್ಪಣೆ ಮಾಡುವಂತ ರೈತರ ಟ್ಯಾಕ್ಸ್ ಅನ್ನು ಕಟ್ಟೋರು ಹೊರಗೆ ಬರ್ತಾರೆ. ನಾಡನ್ನ ಇನ್ನಷ್ಟು ಸುಂದರಗೊಳಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ಅವರ ಹೆಸರಿನಲ್ಲಿ ಇನ್ನೂ ಮಹತ್ತರ ಯೋಜನೆಗಳನ್ನ ನಾವು ಹೇಳಿದ್ ಮೆಟ್ರೋಗೆ ಅವರ ಹೆಸರು ಇಡಿ, ತಪ್ಪೇನು? ಕೆಂಪೇಗೌಡ ಮೆಟ್ರೋ ಅಂದ್ರೆ ಏನ್ ತಪ್ಪು? ನಮ್ಮ ಮೆಟ್ರೋ ಅಂತೀರಿ, ಕೆಂಪೇಗೌಡ ಮೆಟ್ರೋ ಅಂತ ಹೇಳಿ. ಹಾಗೆ ಒಂದು ಬಹುದೊಡ್ಡ ವಿಶ್ವವಿದ್ಯಾನಿಲಯವನ್ನ ನಿರ್ಮಾಣ ಮಾಡಿ ಕೆಂಪೇಗೌಡರ ಹೆಸರನ್ನ ಆ ವಿಶ್ವವಿದ್ಯಾನಿಲಯಕ್ಕೆ ಇಡಿ. ಕೆ ಜಿಯಿಂದ ಪಿ ಜಿವರೆಗೂ ಕೆಂಪೇಗೌಡರ ಪಠ್ಯವನ್ನ ಎಲ್ಲ ಮಕ್ಕಳು, ಎಲ್ಲ ಹಂತದ ಮಕ್ಕಳು, ವಿದ್ಯಾರ್ಥಿಗಳು ಓದುವಂತೆ ಮಾಡಿ. ಇವೆಲ್ಲವೂ ಕೂಡ ಕೆಲವು ಬೇಡಿಕೆಗಳು ಸರ್ಕಾರದ ಮುಂದೆ ನಾವು ಇಟ್ಟಿದ್ದೇವೆ. ಅದನ್ನ ಅವರು ಆದ್ಯತೆ ಮೇರೆಗೆ, ಯಾಕಂದ್ರೆ ಸರ್ಕಾರ ಏನು ಮಾಡಲಿಲ್ಲ ಕೆಂಪೇಗೌಡರ ವಿಷಯದಲ್ಲಿ ಅಂದ್ರೆ ಅಪರಾಧ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.